ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹದಿಮೂರನೇ ಕಂತು.
ಅವನೀಶ ಮಾಣಿ ಪ್ರವೇಶಿಸಿದಾಗ ಪ್ರೇಮದಾಸಿಯ ಗಾನ ಒಳ್ಳೆಯ ಹುರುಪಿನಿಂದ ಸಾಗಿತ್ತು. ಇಪ್ಪತ್ತೆರಡು ಇಪ್ಪತ್ತ ನಾಲ್ಕಕ್ಕೆ ಮೀರದ ವಯಸ್ಸು, ಕಪ್ಪು ಹಚ್ಚಿದ ಆಳವಾದ ವಿಶಾಲವಾದ ಕಣ್ಣುಗಳು. ಮಾಣಿ ತನ್ನ ಮುಂದಿದ್ದ ದೃಶ್ಯವನ್ನು ನೋಡಿ ಚಕಿತನಾದ. ಅವನೀಶನ ಸಮೀಪದಲ್ಲಿ ಕುಳಿತ. ಪ್ರೇಮದ ಕೋಮಲ ಅಂತರಂಗ ಅವನೆದುರಿಗೆ ತೆರೆದಂತಾಯಿತು. ಈ ನಿವೇದನ ತನಗಾಗಿ ಇರಬಹುದೇ ಎಂದು ಯೋಚಿಸಿದ. ಮಾಣಿಯ ಜೀವನ ಅಂದು ಒಂದು ವಿಶೇಷವಾದ ಅನುಭವಕ್ಕೆ ಒಳಗಾಯಿತು. ರಾಗ ಮುಗಿಯಿತು. ಇನ್ನಾದರೂ ಹೋಗೋಣ್ವೆ ಅವನಿ, ಇಲ್ಲೇ ಮಲಗು, ಬೆಳಿಗ್ಗೆ ಎದ್ದು ಹೋದರಾಯ್ತು. ಮಾಣಿಯ ಯೋಚನೆಯನ್ನು ಕಂಡು ಅವನೀಶನೇ, ಏನು ಹೇಳ್ತಿ ಮಾಣಿ, ಜೀವನವನ್ನು ನೋಡಬಯಸುವೆಯೋ ನೀನು? ಎಲ್ಲವನ್ನೂ ಮೊದಲೇ ಸಂಚು ಮಾಡಿರುವ ಹಾಗಿದೆ ತುಂಟ ಎಂದು ಹೇಳುತ್ತಿರುವಂತೆ ಪ್ರೇಮದಾಸಿ ತನ್ನ ಒಬ್ಬ ತಂಗಿಯೊಂದಿಗೆ ಬಂದು ಕುಳಿತಳು. ಪರಸ್ಪರ ಪರಿಚಯವಾಯಿತು. ನೀನು ನನ್ನ ಮತ್ತು ನಮ್ಮ ರೂಪಳ ಭಾವಚಿತ್ರವನ್ನು ತೆಗೆದುಕೊಡಬೇಕು ಎಂದಳು. ಹಾಗೆಯೇ ಆಗಲಿ. ಎದ್ದು ನಿಂತು ತನ್ನೆದುರಿಗೆ ನಸುನಗುತ್ತಾ ಕೈ ನೀಡಿದ ರೂಪಳನ್ನು ಹಿಂಬಾಲಿಸಿದ. ಆಳು ದೀಪಗಳನ್ನು ಆರಿಸಿ ಬಾಗಿಲು ಹಾಕಿ ಹಜಾರದಲ್ಲಿ ಮಲಗಿದ. ಬೆಳಿಗ್ಗೆ ಮಾಣಿ ಎದ್ದಾಗ ಬೆಳಕು ಹರಿದು ಎಷ್ಟೋ ಹೊತ್ತಾಗಿತ್ತು. ಸೇವಕ ತಂದಿತ್ತ ಚಹಾ ಸವಿಯುತ್ತಾ ಕುಳಿತ. ಏಕಾಂಗಿಯಾಗಿ ತಾನಿದ್ದಾಗ ಬಂದ ಭಾವನೆಗಳು, ಮಾಡಿದ ನಿರ್ಧಾರಗಳು ಅವನೀಶನ ಮುಂದೆ ಏನಾಗುತ್ತವೆ ಎಂಬ ಯೋಚನೆ ಹೊಳೆಯಿತು. ಅವನ ಮುಂದೆ ತಾನು ಎಷ್ಟು ಸಣ್ಣವನಾಗಿ ಬಿಡುವೆ? ತನ್ನ ವ್ಯಕ್ತಿತ್ವ ಅವನ ನುಣುಪು ಮಾತುಗಳಲ್ಲಿ ಹೇಗೆ ಜಾರಿ ಹೋಗಿಬಿಡುತ್ತದೆ ಎಂದು ಚಿಂತಿಸಿದ. ರೂಪಾ ಬಂದು ಮಾಣಿ ಕೈಯಲ್ಲಿದ್ದ ಟೀ ಪಾತ್ರೆಯನ್ನು ತೆಗೆದುಕೊಂಡು ಕೆಳಗಿಟ್ಟಳು. ಅವಳ ಬರುವನ್ನು ಕಂಡು ಅರಳಿದ ಮುಖ ಅವಳು ಸಮೀಪಕ್ಕೆ ಬಂದು ಪಕ್ಕದಲ್ಲಿ ಕುಳಿತುಕೊಳ್ಳಲು ಹಾಗೆಯೇ ಮುದುಡಿಕೊಂಡಿತು. ರೂಪಳೇ ಮಾಣಿಯ ಕುತ್ತಿಗೆಯ ಮೇಲೆ ಕೈ ಹಾಕಿ ಅವನ ಕೈಯನ್ನೆತ್ತಿ ತನ್ನ ಕೊರಳ ಮೇಲೆ ಹಾಕಿಕೊಂಡಳು. ಅವಳ ಪ್ರೇಮ ಚೇಷ್ಟೆಗಳಿಗೆ ಒಲಿದವನಂತೆ ತೋರುತ್ತಾ ಮಧ್ಯೆ ಮಧ್ಯೆ ಇಣಿಕಿಣಿಕಿ ಅವಳ ಮುಖ ನೋಡಿದ.
ನಿನ್ನೆ ನೋಡಿದ ಆ ಮಿಂಚಿನಂತಹ ಕಣ್ಣುಗಳೆಲ್ಲಿ, ಸಂಪಿಗೆಯಂತಹ ನಾಸಿಕವೆಲ್ಲಿ, ಚಂದ್ರೋದಯದಂತಹ ಮುಗುಳ್ನಗೆಯಲ್ಲಿ, ದೇಹದ ಕುಸುಮ ಕೋಮಲತೆಯಲ್ಲಿ, ಮಲ್ಲಿಗೆಯ ಎಳೆಬಳ್ಳಿಯಂತಹ ಬಳುಕಾಟವೆಲ್ಲಿ, ಹಾಲಿನ ಕೆನೆಯಂತಹ ಮೈಕಾಂತಿಯಲ್ಲಿ, ಎಲ್ಲಿ ಎಲ್ಲಿ ಎಲ್ಲಿ? ಮನಸ್ಸಿನಲ್ಲಿ ದುಗುಡವೇರುತ್ತಾ ಬಂದಿತು. ಎಷ್ಟು ನಿರೀಕ್ಷಿಸಿದರೂ ಪ್ರಶ್ನೆಗುತ್ತರವಿಲ್ಲ. ಅದಕ್ಕೆ ಬದಲು ಮಾಣಿಯ ಕನಸನ್ನು ಅಣಕಿಸುವ ಆಶೆಯನ್ನು ಮುರಿಯುವ ರೂಪಳ ಒಡೆದ ಮಡಿಕೆಯಂತಹ ದೇಹ, ವಿಕಾರವನ್ನು ಮುಚ್ಚಲು ಮಾಡಿದ್ದ ವಿಚಿತ್ರ ವಿನ್ಯಾಸ, ಗ್ರಹಣ ಹಿಡಿದ ಚಂದ್ರನನ್ನು ಹೋಲುತ್ತಿದ್ದ ಕಾಂತಿಹೀನವಾದ ಪ್ರತಿಭಟಿಸುತ್ತಿದ್ದ ಸುಕ್ಕು ಸುಕ್ಕಾದ ಮುಖ, ಒಣಗಿದ ಕಾಷ್ಟದಂತಿದ್ದ ಕೈಕಾಲುಗಳು, ಏರಿಳಿತಗಳನ್ನು ಅರಿಯದ ಅವಳ ದೇಹದ ಭಾವವನ್ನು ನೋಡುತ್ತಾ ನೋಡುತ್ತಾ ನಿನ್ನಿನ ರಾತ್ರಿ ತನಗೆ ಕಾಮಶಾಸ್ತ್ರವನ್ನು ಉಪದೇಶಿಸಿದ ಗುರು ಇವಳೇನೋ ಬೇರೆಯೋ ಎಂದು ಯೋಚಿಸಲಾರಂಭಿಸಿದ. ತನ್ನ ಮಾತಿಗುತ್ತರ ಕೊಡದೆ ಮೂಕನಂತೆ ನೋಡುತ್ತಾ ಕುಳಿತಿದ್ದ ಮಾಣಿಯ ಮುಖಮುದ್ರೆಯನ್ನು ನೋಡಿ ರೂಪಳಿಗೆ ನಗು ಬಂತು. ಅವನನ್ನು ನೋಡಿ ಒಮ್ಮೆ ಅಣಕಿಸಿದಳು. ಮಾಣಿಗೂ ನಗು ಬಂತು. ಸುಮ್ಮನಿದ್ದರೆ ಅಣಕಿಸುತ್ತಿದ್ದಂತೆ ಕಾಣುತ್ತಿದ್ದ ಮುಖದ ಮೇಲೆ ಅಣಕವೂ ತೇಲುವುದಲ್ಲ ಎಂಬ ಆಶ್ಚರ್ಯದಿಂದ ನಕ್ಕು ಹಾಗೆಯೇ, ಏನು ಬಂದ್ರಿ? ಏಕೆ ಬರಬಾರ್ದೇನು? ಬರಬಾರ್ದು ಎಂದರೇನು? ಈಗೇನು ಬಂದ್ರಿ ಅಂತ ಕೇಳಿದೆ. ನಾವೇನು ಹಾಗಾದರೆ ಯಾವಾಗಲೂ ರಾತ್ರಿಯಲ್ಲೇ ಬರಬೇಕೇನು? ಮಾಣಿಗೀಗ ನಿಜವಾಗಿ ನಗು ಬಂತು. ಸರಳವಾಗಿ ರೂಪಳ ಬಾಯಲ್ಲಿ ಬಂದ ಮಾತಿನಲ್ಲಿ ಎಷ್ಟು ಸತ್ಯವಿದೆ ಎಂದು ಚಕಿತನಾದ. ಮೊದಲಿನ ಬಿರುಸನ್ನು ಕಡಿಮೆ ಮಾಡಿ ಮಾರ್ದವದಿಂದ ಅವಳನ್ನು ನೇವರಿಸಿದ. ರೂಪಳ ಮುಖದಲ್ಲಿ ಮಿಂಚು ಸುಳಿದಂತಾಯಿತು. ಅಂತಃಕರಣದಿಂದ ಕೂಡಿದ ಅನುರಾಗದ ಮಹಿಮೆಯನ್ನು ಆ ಕ್ಷಣಾರ್ಧದಲ್ಲಿ ಗ್ರಹಿಸಿದ. ಮಿಂಚಿನ ಹೊಡೆತದಿಂದ ಚೇತರಿಸಿಕೊಂಡು ರೂಪ, ಸ್ನಾನಕ್ಕೆ ಸಿದ್ಧವಾಗಿದೆ ಎಂದು ತಿಳಿಸಲು ಬಂದೆ ಎಂದು ಕೈಗೊಂದು ಟವಲನ್ನಿತ್ತು ಮಾಣಿಯನ್ನೆಬ್ಬಿಸಿ ಬಚ್ಚಲು ಮನೆಗೆ ಕಳುಹಿಸಿದಳು. ಸೇವಕ ಮಾಣಿಯ ಸಾಮಾನುಗಳನ್ನು ತಂದು ರೂಪಳ ಕೋಣೆಯಲ್ಲಿರಿಸಿದ. ಅವುಗಳ ಜೊತೆಯಲ್ಲಿದ್ದ ಕಾಗದದ ಕಟ್ಟನ್ನು ಬಿಚ್ಚಿ ಚಿತ್ರಗಳನ್ನೊಂದೊಂದಾಗಿ ನೋಡುತ್ತಾ ಕುಳಿತಳು. ಒಂದೊಂದು ಚಿತ್ರವನ್ನು ನೋಡುತ್ತಾ ಅವಳ ಹೃದಯ ಹೆಮ್ಮೆಯಿಂದ ಉಬ್ಬುತ್ತಿತ್ತು. ಆ ಸೂರ್ಯಾಸ್ತಗಳು, ಸೂರ್ಯೋದಯಗಳು, ಆ ಸರಳವಾದ ಸಂತಾಲಿ ಜನರ ಜೀವನ ಚಿತ್ರಗಳನ್ನು ತಿರುವಿ ಹಾಕಿ ಓಂಕಾರದ ಮುಂದೆ ಮುರಳಿ ಮಗ್ನನಾಗಿ ನಿಂತಿದ್ದ ಶ್ಯಾಮಸುಂದರನ ಚಿತ್ರವನ್ನು ನೋಡುತ್ತಾ ಕುಳಿತಳು.
ಗತಿಯನ್ನು ಗಮನಿಸದೆ ಹುಚ್ಚು ಹಠಮಾರಿತನದಿಂದ ಹೊರಡುವ ನದಿಯ ವೇಗದಲ್ಲಿ ಕಣ್ಣುಗಳಿಂದ ಹನಿಗಳು ಹೊರಟವು. ಹೆಮ್ಮೆಯಿಂದ, ಆನಂದದಿಂದ, ಔನ್ನತ್ಯದಿಂದ ಅವಳ ಮನಸ್ಸೊಮ್ಮೆ ಹಿಗ್ಗಿದರೆ ಮರುಕ್ಷಣವೇ ಅಪಾರವಾದ ದುಃಖದಿಂದ, ದುಗುಡದಿಂದ ಕೂಡಿದ ದುಮ್ಮಾನದಿಂದ ಕುಗ್ಗುವುದು. ಶ್ಯಾಮಸುಂದರನ ಬದಲು ಓಂಕಾರದ ಹೃದಯ ಸ್ಥಳದಲ್ಲಿ ಮಾಣಿಯೇ ನಿಂತಂತೆ ಅವಳಿಗೆ ಭಾಸವಾಗುತ್ತಿತ್ತು. ಮಾಣಿ ಸ್ನಾನವನ್ನು ತೀರಿಸಿಕೊಂಡು ಬಂದದ್ದೂ ಅವಳಿಗೆ ಗೊತ್ತೇ ಇಲ್ಲ. ಅವನೇ ಮೆಲ್ಲನೆ ಹಿಂದಿನಿಂದ ಬಂದು ಮೃದುವಾಗಿ, ಪ್ಯಾರಿ, ರೂಪಾರಾಣಿ ಎಂದ. ಬೆಚ್ಚಿ ಹಿಂತಿರುಗಿ ನೋಡಿ ಎದ್ದು ನಿಂತಳು. ಮಾಣಿಯನ್ನು ಮೆಲ್ಲನೆ ಹಾಸಿಗೆಯ ಮೇಲೆ ಕುಳ್ಳಿರಿಸಿ ತಾನು ಅವನ ಕಾಲಬಳಿ ಕುಳಿತಳು. ನೀರವತೆಯ ಅಧಿಕಾರ ಸ್ವಲ್ಪ ಹೊತ್ತು ನಡೆಯಿತು. ಅನಂತರ ಮಾಣಿಯ ಪಾದದ ಮೇಲೆ ಒಂದು ಬಿಸಿ ಹನಿ ಬಿದ್ದಂತಾಯಿತು. ಮೆಲ್ಲನೆ ರೂಪಳ ಕತ್ತೆತ್ತಿ ನೋಡಿದ. ದುಃಖದ ಮುಖ ಮುದುಡಿ ಹೋಗಿತ್ತು. ಮಾನವ ಸಹಜವಾದ ಅನುತಾಪದಿಂದ ಅವಳ ಕೈ ಹಿಡಿದು ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ತಲೆಯನ್ನು ನೇವರಿಸಿ ಮುದ್ದಿಸಿದ. ಪ್ಯಾರಿ, ಏತಕ್ಕೆ ಈ ಕಂಬನಿಯ ಕಾಲುವೆ? ದುಃಖದ ಕಾರಣವನ್ನ ಹೇಳು. ರೂಪಳಿಗೆ ದುಃಖ ಉಕ್ಕಿ ಬಂದಿತು. ಕಂಠ ಗದ್ಗದವಾಗಿ ಮಾತು ಹೊರಡದಂತಾಯಿತು. ಮಾಣಿ ಅನುನಯದ ನುಡಿಗಳಿಂದ ಸಂತೈಸಿ ಮತ್ತೆ ಮತ್ತೆ ದುಃಖದ ಕಾರಣ ಕೇಳಿದ. ರೂಪ ಕತ್ತೆತ್ತಿ ನೋಡಿ ಮಾಣಿಯ ಮುಖವನ್ನು ಕೈಯಲ್ಲಿ ಹಿಡಿದು ಮತ್ತೆ ಮತ್ತೆ ಮುದ್ದಿಸಿ ಅವನ ಭುಜದ ಮೇಲೊರಗಿ ತನ್ನ ಅಂತಸ್ತಾಪದ ಹೆಬ್ಬಾಗಿಲನ್ನು ತೆರೆದು ಬಿಟ್ಟಳು. ಮಾಣಿಗೆ ಈ ಸಮಸ್ಯೆ ಬಹಳ ಸೋಜಿಗವನ್ನುಂಟು ಮಾಡಿತ್ತು. ಎದುರಿಗೆ ಹರಡಿ ಬಿದ್ದಿದ್ದ ತನ್ನ ಚಿತ್ರಗಳನ್ನು ನೋಡಿ, ಇವುಗಳಿಗೂ ರೂಪಳ ದುಃಖಕ್ಕೂ ಏನಾದರೂ ಸಂಬಂಧ ಇರಬಹುದೇ ಎಂದು ಯೋಚಿಸಿದ. ಮತ್ತೊಮ್ಮೆ, ಹೇಳು ರೂಪ, ಏಕಿಷ್ಟು ಚಿಂತೆ? ರೂಪ ತನ್ನ ದುಃಖವನ್ನು ಅಡಗಿಸಿಕೊಂಡು, ನಾನು ನಾನು ಮಹಾಪರಾಧಿ ಬಾಬೂಜಿ, ನೀವು ಮಹಾನುಭಾವರು. ಹಾಗೆಂದ್ರೇನು ರೂಪ? ನಿಮ್ಮ ಪವಿತ್ರ ದೇಹ ಮುಟ್ಟುವ ಅಧಿಕಾರ ನನಗಿಲ್ಲ, ಆದರೆ ಮುಟ್ಟಿದೆ, ಕೆಡಿಸಿದೆ. ಛೇ, ಏನು ಮಾತು! ಕೆಡಿಸುವವರು ಯಾರು, ಕೆಡುವವರು ಯಾರು? ನೀನು ಹಾಗೆ ಮಾತನಾಡಿದರೆ ಯಾರಾದರೂ ಹುಚ್ಚಿ ಎಂದು ನಕ್ಕಾರು. ನಗಲಿ ಬಾಬೂಜಿ, ನಾನು ನಿಜವಾಗಿಯೂ ಹುಚ್ಚಿಯೇ ಆಗಿದ್ದೇನೆ. ನೀವು ಮಾಡಿರುವ ಭಗವಾನ್ ಕನ್ನಯ್ಯನ ಚಿತ್ರವನ್ನು ನೋಡಿ ನಾನು ನಿಜವಾಗಿ ಹುಚ್ಚಳಾಗಿದ್ದೇನೆ. ನಿಮ್ಮ ದೇಹದ ಮೇಲೆ ನನ್ನ ಪತಿತ ಜೀವನದ ಸೋಂಕನ್ನು ಹರಡಬಾರದಿತ್ತು. ಆದರೆ ವಿಧಿಯಿಲ್ಲ, ಕೈ ಮೀರಿತು.
ವಿಷಾದವೇತಕ್ಕೆ ರೂಪ? ಇಂದಲ್ಲದಿದ್ದರೆ ನಾಳೆ. ಅದಕ್ಕೆ ಇಷ್ಟು ದುಃಖವೇ? ಹಾಗಲ್ಲ ಮಹಾಶಯ. ಶ್ಯಾಮಸುಂದರ ಚಿತ್ರವನ್ನು ಬರೆಯುವ ಯೋಗ್ಯತೆ ಕೆಟ್ಟ ಬಾಳಿನಿಂದ ಕುಂದಬಾರದು ಎಂಬುದೇ ನನ್ನ ಆಶೆ. ನೀವು ದೊಡ್ಡವರಾಗಿ ಇಂತಹದೇ ಅನೇಕ ಉತ್ಕೃಷ್ಟ ಕೃತಿಗಳನ್ನು ಮಾಡಬೇಕು. ದಾಸಿಯ ಮಾತನ್ನು ಕ್ಷಮಿಸಬೇಕು. ಒಂದು ಪ್ರಾರ್ಥನೆ ಇದೆ. ಹೇಳು ರೂಪಾರಾಣಿ. ನನಗೆ ಶ್ಯಾಮಸುಂದರನ ಭಿಕ್ಷವನ್ನು ನೀಡಬೇಕು ಮತ್ತು ಕಲ್ಕತ್ತೆಗೆ ಬಂದಾಗ ಒಮ್ಮೆಯಾದರೂ ಇತ್ತ ಬಂದು ದರ್ಶನ ಕೊಡಬೇಕು. ಮಾಣಿ ಕಣ್ಣುಗಳಲ್ಲಿಯೂ ನೀರೂರಿತು. ಶ್ಯಾಮಸುಂದರನ ನೆತ್ತಿ ಅದರ ಹಿಂದೆ ರೂಪಳ ಹೆಸರು ಬರೆದು ಮನಃಪೂರ್ವಕವಾಗಿ ಚಿತ್ರವನ್ನಿತ್ತ. ರೂಪ ಅದನ್ನು ಎದೆಗೆ ಅಪ್ಪಿಕೊಂಡು ಮಾತಿನ ಮೇರೆ ಮೀರಿದ ಕೃತಜ್ಞತೆಯನ್ನು ಕಣ್ಣಿನಿಂದಲೇ ಸೂಚಿಸಿದಳು. ಮಾಣಿ ಆದರದಿಂದ ರೂಪಳನ್ನಪ್ಪಿ ಶುದ್ಧವಾದ ಪ್ರೇಮದಿಂದ ಅವಳನ್ನು ಚುಂಬಿಸಿದ. ಅವನೀಶನ ವಾಣಿ ಕೇಳಿಸಲು ಅವಸರದಿಂದ ರೂಪಳನ್ನಗಲಿ ಚಿತ್ರಗಳನ್ನು ಸಂಗ್ರಹಿಸಿಕೊಂಡು ವೇಷಭೂಷಿತನಾಗಿ ಅವನೊಂದಿಗೆ ಹೊರಡಲು ಸಿದ್ಧನಾದ. ಆನಂದ ಪತ್ರಿಕೆಯ ಕಾರ್ಯಾಲಯದಲ್ಲಿ ಸಣ್ಣ ಸಭೆಯೊಂದು ಸೇರಿತು. ಸಂಪಾದಕ ಮುಕುಂದರಾಯರೇ ಅಧ್ಯಕ್ಷರು, ಮೂರ್ತಿ ರಮೇಶರೇ ವಾದಿ ಪ್ರತಿವಾದಿಗಳು. ಪ್ರತಿ ತಿಂಗಳು ಆನಂದ ಪತ್ರಿಕೆಯಲ್ಲಿ ಪ್ರಕಟವಾಗುವ ಮುಖ ಚಿತ್ರಗಳನ್ನು ಆರಿಸುವ ಕಾರ್ಯಭಾರ ಮೂರ್ತಿ ರಮೇಶರನ್ನು ಸೇರಿದುದಾಗಿತ್ತು. ಆ ತಿಂಗಳು ಠಾಕೂರ್ ಸಿಂಗನ ಅಲಂಕಾರ ಚಿತ್ರವನ್ನು ಮುಖಚಿತ್ರವಾಗಿ ಪ್ರಕಟಿಸಬೇಕೆಂದು ರಮೇಶನ ಹಠ. ಇತ್ತೀಚೆಗೆ ಆನಂದದ ತುಂಬ ಮಜುಮ್ದಾರ್ ಠಾಕೂರ್ ಸಿಂಗ್ರೇ ಆಗಿದ್ದಾರೆ. ಸದ್ಯಕ್ಕೆ ಆ ಸಂಪ್ರದಾಯದ ಚಿತ್ರಗಳು ಸಾಕು. ಈಚೆಗೆ ಮಧುಕರವೆಂಬ ಬಂಗಾಳಿ ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಭ್ರಮರಗೀತ ಎಂಬ ಚಿತ್ರವನ್ನು ಹಾಕಲೇಬೇಕು ಎಂದು ಮೂರ್ತಿಯ ಕೋರಿಕೆ. ಈ ಮಧ್ಯೆ ಯಾರನ್ನು ನೋಯಿಸುವುದು, ಯಾರನ್ನು ಮೆಚ್ಚಿಸುವುದು ಎಂದು ರಾಯರು ಚಿಂತಾಕುಲರಾದರು. ಮೂರ್ತಿಗೆ ರಮೇಶನಿಗೂ ಆಗಾಗ್ಗೆ ಯಾವುದಾದರೊಂದು ಕಾರಣ ಜಗಳವಾಗುತ್ತಲೇ ಇತ್ತು. ಕಲೆಯ ವಿಚಾರ ಬಂದು ಬಿಟ್ಟರಂತೂ ಇಬ್ಬರೂ ಮೈಮರೆತು ಬಿಡುತ್ತಿದ್ದರು. ಭ್ರಮರಗೀತದಲ್ಲಿ ಅರ್ಥ ಸಾಮರಸ್ಯವಿಲ್ಲವೆಂದು ರಮೇಶನ ಆಕ್ಷೇಪ, ಅಲಂಕಾರದಲ್ಲಿ ಅರ್ಥವೇ ಇಲ್ಲವೆಂದು ಮೂರ್ತಿಯ ಅಭಿಪ್ರಾಯ. ಮೃದುವಾಗಿ ಆರಂಭವಾದ ಮಾತು ಕ್ರಮಕ್ರಮೇಣ ಹದ್ದು ಮೀರುತ್ತಾ ಬಂತು. ನಿನಗೆ ಈ ಬಂಗಾಳಿ ಸಂಪ್ರದಾಯದ ಪ್ರೇಮ ದೊಡ್ಡ ರೋಗವಾಗ್ತಾ ಇದೆ ಮೂರ್ತಿ. ಹೌದು, ಅಭಿರುಚಿಯ ದಾರಿದ್ರ್ಯವೆಂಬ ರೋಗದಿಂದ ನರಳೋದಕ್ಕಿಂತಲೂ ಉತ್ತಮ ಅಭಿರುಚಿಯಿಂದ ನರಳೋದೇ ಲೇಸು ರಮೇಶ. ಎಂತಹ ಅಭಿರುಚಿ? ಯಾರೋ ನಾಲ್ಕು ಜನ ಅದು ಉತ್ತಮ ಸಂಪ್ರದಾಯವೆಂದು ಹಾಡಿದರೆ ನೀನು ಹುಚ್ಚಿನಂತೆ ತಾಳ ಹಾಕು. ಸರಿ, ಆದರೆ ನಾಲ್ಕು ಜನ ನಿನ್ನ ಸಂಪ್ರದಾಯವನ್ನೇ ಉತ್ತಮವೆಂದೇ ತಕ್ಕೆ ಹಾಡೋದಿಲ್ಲ.
ಆ ನಾಲ್ಕು ಜನ ಹಾಡದೇ ಇದ್ರೇನು, ಇಡೀ ಲೋಕವೇ ಹಾಡುತ್ತೆ. ನಾಲ್ಕು ಜನರ ಹಾಡಿಗೆ ತಾಳ ಹಾಕೋ ಹುಚ್ಚ ನಾನು, ಇಡೀ ಲೋಕದ ಹಾಡಿಗೆ ತಾಳ ಹಾಕೋ ಹುಚ್ಚ ನೀನು ಅಲ್ವೇ ರಮೇಶ? ಕಲಾವಿದ ಕ್ರಿಯಾಶಾಲಿ, ಯಾವಾಗ ಆಗುವುದಿಲ್ಲವೋ ಆಗ ತಾನು ಬಾಲಿಕೆಯರ ಹಾದಿ ಹಿಡಿತಾನೆ. ಇದು ತಲೆಹರಟೆ ಮಾತು ಮೂರ್ತಿ. ನಾಲ್ಕು ಪುಸ್ತಕಗಳನ್ನು ಓದಿದ್ದೇನೆಂಬ ಹಮ್ಮಿನಿಂದ ನೀನು ಬಹಳ ದುರಹಂಕಾರದ ಮಾತುಗಳನ್ನು ಆಡ್ತಾ ಇದ್ದೀಯ. ಸರಿಯಾಗಿ ಒಂದು ಕುಂಚವನ್ನು ಹಿಡಿಯೋದಕ್ಕೆ ಬರೋದಿಲ್ಲ. ನೀನೊಬ್ಬ ಕಲಾ ವಿಮರ್ಶಕ, ದೊಡ್ಡ ಕಲಾವಿದ. ಒಪ್ಪಿದೆ ರಮೇಶ. ಕುಂಚವನ್ನು ಹಿಡಿದು ನೀನು ಏನೇನು ಮಹತ್ ಕಾರ್ಯಗಳನ್ನು ಮಾಡಿರುವೆ? ರಾಫೆಲನ ಮ್ಯಾಡೋನಾ ಮತ್ತು ಮಗು ಕದ್ದು ಯಶೋಧ ಕೃಷ್ಣ ರಚಿಸಿದೆ. ವೆಂಕಟಪ್ಪನವರ ಅರ್ಧನಾರೀಶ್ವರ ಕದ್ದು ಹರಿಹರೇಶ್ವರ ರಚಿಸಿದೆ. ರೌನೋದಚರಣ ವಕೀಲರ ಮಹಾಕಾಳಿಯನ್ನ ಕದ್ದು ದುರ್ಗಾಮಾತೆ ರಚಿಸಿದೆ. ಇನ್ನೂ ಹೇಳಲೋ ನಿನ್ನ ಕಲಾವೈಭವ? ಇವೆಲ್ಲಕ್ಕೂ ಕಳಸವಿಟ್ಟಂತೆ ಮಾಣಿಯ ಮೇಲಣ ಈರ್ಷ್ಯೆಯಿಂದ ಅವನ ಸಂದೇಶ ಚಿತ್ರ ಸುಟ್ಟದ್ದು. ನೀನು ಕಲಾವಿದ, ನಿನ್ನ ಅಂತರಂಗ ಕಲೆಯ ತೌರೂರು, ನೀನು ಕಲಾಚಾರ್ಯ. ಸಾಕು ನಿಲ್ಸು ಮೂರ್ತಿ. ನಾನು ನಾನು ಭ್ರಮರ ಗೀತದಲ್ಲಿ ಮಾಣಿಯಂತಹುದೇ ಕೈವಾಡ ಇದೆ. ಇದು ಅವನದೇ ಇರಬಹುದೇ ಎಂಬ ಸಂಶಯ ನಾನು ವ್ಯಕ್ತಗೊಳಿಸಿದ್ದೇ. ಅದರ ಮೇಲೂ ನಿನ್ನ ಆಗ್ರಹ. ನಿನ್ನದು ತಪ್ಪು ಆಪಾದನೆ ಮೂರ್ತಿ, ತಪ್ಪು. ಹೌದು, ಅವನಿರುವ ತನಕ ಕಾಡಿ ನಿನ್ನ ಸಂಪಾದನೆಗೆ ಅವನ ಕಲೆಯನ್ನು ಅಧೀನ ಮಾಡಲೆತ್ನಿಸಿದೆ. ಆದರೆ ಅದಕ್ಕೆ ಅವನು ಒಗ್ಗದಿರಲು ಈ ಬಗೆಯ ಹೀನ ವೈಷಮ್ಯ ತಾಳಿದೆ. ನಿನ್ನಂತೆ ಕಲಾವಿದನಾಗುವುದಕ್ಕಿಂತಲೂ ನನ್ನಂತೆ ಉತ್ತಮ ಕಲೆಯ ಯೋಗ್ಯತೆ ಗ್ರಹಿಸಿ ಮೆಚ್ಚಿ ಸಂತೋಷಿಸುವ ಶಕ್ತಿಯನ್ನು ಸಂಪಾದಿಸುವುದು ಎಷ್ಟೋ ಲೇಸು. ಒಂದೊಂದು ಮಾತು ಒಂದೊಂದು ಚಾಟಿಯ ಪೆಟ್ಟಿನಂತೆ ರಮೇಶನ ಮೇಲೆ ಬೀಳಲಾರಂಭಿಸಿದವು. ಅವನ ತೇಜೋಭಂಗವನ್ನು ನೋಡಿ ರಾಯರಿಗೆ ತುಂಬ ವಿಷಾದವಾಯಿತು.
Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹದಿಮೂರನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹದಿನಾಲ್ಕನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.